ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಖೋಬರಿ ಲಾಡು ಹೇಗೆ ಮಾಡೋದು ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಕೊಬ್ಬರಿನ ಸ್ವಲ್ಪ ಈ ಥರ ಹೆರ್ಚಿರೋ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಕೊಬ್ಬರಿನ ಒಂದು ರೌಂಡಿಗೆ ಸ್ವಲ್ಪ ಸಣ್ಣದಾಗಿ ಹಾಕೋಬೇಕು. ಅದಕ್ಕೆ ಏಲಕ್ಕಿ ಪುಡಿ ಮತ್ತು ಬೆಲ್ಲವನ್ನು ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ನಾನು ಬೆಲ್ಲ ಜೊತೆಗೆ ಬಾದಾಮಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಅದನ್ನು ಮಿಕ್ಸಿ ಹಾಕಿ ಅದ್ರ ಪುಡಿನ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ಈಗ ಸಣ್ಣ ಮಿಕ್ಸಿ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ಳೋಣ. ಈಗ ಇದು ಸಣ್ಣದಾಗಿದೆ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಸಣ್ಣ ಸಣ್ಣ ಉಂಡೆಗಳಾಗಿ ಕಟ್ಟಬೇಕು. ನಾನು ಇದಕ್ಕೆ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ. ನೀವು ಕೂಡ ಆರ್ಗಾನಿಕ್ ಬೆಲ್ಲವನ್ನು ಯೂಸ್ ಮಾಡಿ, ರುಚಿಯಾಗಿರುತ್ತೆ, ಹೆಲ್ತಿಯಾಗಿ ಕೂಡ ಇರುತ್ತೆ. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿರೋ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲರೂ ಕಾಫಿ ಅಥವಾ ಟೀನ ಕುಡಿತಾರೆ. ಆ ಥರ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ಥರ ಉಂಡೆಗಳು ಮಾಡಿಟ್ಟಿರೋದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂದು ನೀರು ಕುಡಿದಾದ್ಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ಆದ್ರೂ ಬೇಕಾದರೆ ಕಾಫಿ, ಟೀ ಅದು ನಿಮ್ಗೇನು ಬೇಕೋ ಕುಡಿಬೋದು. ಹೆಲ್ತಿಗೆ ಒಳ್ಳೆಯದು. ಮಕ್ಳಿಗೆ ಬೆಳಗ್ಗೆ ಎದ್ದ ಕೂಡಲೇ ಇದು ಉಂಡೆಯನ್ನು ಒಂದು ತಿನ್ನೋದಕ್ಕೆ ಕೊಡಿ. ಆಮೇಲೆ ಸ್ಕೂಲ್ಗೆ ಎಲ್ಲ ಲಂಚ್ ಬಾಕ್ಸ್ ಕಟ್ತಿರ್ತೀರಲ್ವ ಮಕ್ಕಳಿಗೆ, ಮಕ್ಕಳಿಗೆ ಸ್ಕೂಲ್ ಕಟ್ಟಬೇಕಾದ್ರೆ ಇದು ಉಂಡೆ ಒಂದು ಉಂಡೆಗಳನ್ನು ಇಡ್ತು ಇಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಅಂತಲ್ಲ, ದೊಡ್ಡವರು ಚಿಕ್ಕವ್ರು ಯಾರೇ ಇರಲಿ ಎಲ್ರಿಗೂ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಉಂಡೆಗಳನ್ನು ನಾನು ಈ ಕೊಬ್ಬರಿ ಯೂಸ್ ಮಾಡ್ತಿದ್ದೀನಲ್ಲ, ಈ ದೇವ್ರುಗಳಿಗೆ ಕಾಯಿ ಹೊಡೆದಿರ್ತೀವಲ್ಲ, ಅದನ್ನು ಹೆರ್ಚು ಬಿಸಿಲಿಗೆ ಹಾಕಿದ್ಮೇಲೆ ಅದನ್ನು ಹೆರ್ಚಿದ ಮೇಲೆ ಬಿಸಿಲಿಗೆ ಹಾಕಿ ಒಣಗಿಸಿ ಇಟ್ಟಿದ ಕೊಬ್ಬರಿಯಿಂದ ಮಾಡ್ತಿದ್ದೀನಿ. ನೀವು ಕೂಡ ಮನೇಲಿ ಈ ಥರ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಕೊಬ್ಬರಿ ಕೂಡ ವೇಸ್ಟ್ ಆಗೋದಿಲ್ಲ. ರೆಡಿಯಾಗಿವೆ ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಉಂಡೆಗಳು. ಇದೇ ರೀತಿ ನೀವು ಕೂಡ ಮನೆಯಲ್ಲೇ ಮಾಡಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯೆಲ್ಲರಿಗೆ ತಿನ್ನಿಸಿ, ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದೇ ರೀತಿ ಹಣ್ಣು ಇನ್ನೂ ಹಲವು ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.